ಇಳಕಲ್ ಸಾರಿಗೆ ಘಟಕದಲ್ಲಿ ಮಹಾ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗದ ಇಳಕಲ್ ಸಾರಿಗೆ ಘಟಕದಲ್ಲಿ ಮಹಾಶಿವ ಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ 62ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ಮಹಾಶಿವ ಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಘಟಕದ ವ್ಯವಸ್ಥಾಪಕ ಬಿರಾದರ ಹಾಗೂ ವೇದಿಕೆಯ ಮೇಲಿರುವ ಗಣ್ಯರು ಉದ್ಘಾಟಿಸಿದರು. ಜಯಂತ್ಯೋತ್ಸವ ಸಮಾರಂಭದಲ್ಲಿ ಇಳಕಲ್ ಸಾರಿಗೆ ಘಟಕದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಎಲ್ಲ ನೌಕರರಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತ್ಯೋತ್ಸವ ಕುರಿತು ನಿರ್ವಾಹಕಿ ಮಲ್ಲಮ್ಮ ಪಾಟೀಲ್ ಮಾತನಾಡಿ, ತಾಯಿ ಹೇಮರೆಡ್ಡಿ ಮಲ್ಲಮ್ಮನವರು ಇಡೀ ಮಹಿಳಾ ಕುಲಕ್ಕೆ ಆದರ್ಶ ಪ್ರಾಯಳು. ಭಕ್ತಿಯ ಮೂಲಕ ದೇವರನ್ನ ಒಲಿಸಿಕೊಂಡ ಮಹಾದೇವತೆ ಹೇಮರೆಡ್ಡಿ ಮಲ್ಲಮ್ಮನವರು. ಇಂತಹ ಮಹಾನ್ ಶಿವಶರಣೆಯ ಆದರ್ಶ ನಮ್ಮೆಲ್ಲರಿಗೂ ಮಾದರಿ ಎಂದು ಬಣ್ಣಿಸಿದರು. ನಂತರ ಘಟಕದ ವ್ಯವಸ್ಥಾಪಕ ಜಿಎಸ್ ಬಿರಾದಾರ್ ಮಾತನಾಡಿ, ತನ್ನ ಭಕ್ತಿಯ ಮೂಲಕ ಭೂಮಂಡಲದ ಒಡೆಯ ಶ್ರೀಶೈಲ ಮಲ್ಲಿಕಾರ್ಜುನನ ಒಲಿಸಿಕೊಂಡ ಮಹಾನ್ ದೇವತೆ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರದ್ದಾಗಿದ್ದಾರೆ. ದೇವರು ಪ್ರತ್ಯಕ್ಷರಾದಾಗ ಇಡೀ ಮನುಕುಲಕ್ಕೆ ಒಳಿತನ್ನ ಬಯಸಿದ ಶ್ರೇಷ್ಠ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರಾಗಿದ್ದಾರೆ ಎಂದರು. ಈ ಜಯಂತ್ಯೋತ್ಸವವನ್ನ ಇಳಕಲ್ ಸಾರಿಗೆ ಘಟಕದ ರೆಡ್ಡಿ ಸಮಾಜದ ನೌಕರರು ಹಾಗೂ ಇಳಕಲ್ ಘಟಕದ ಎಲ್ಲ ನೌಕರರು ಹಾಗೂ ಸಿಬ್ಬಂದಿ ವರ್ಗದವರು ಕೂಡಿಕೊಂಡು ಈ ಜಯಂತ್ಯೋತ್ಸವ ಸಂಭ್ರಮವನ್ನ ಅದ್ದೂರಿಯಾಗಿ ನೆರವೇರಿಸಿ ರುಚಿ ರುಚಿಯಾದ ಊಟವನ್ನ ಬಂದಂತಹ ಭಕ್ತಾದಿಗಳಿಗೆ ಉಣಬಡಿಸಿದ್ರು. Shivakumar Kembavi Hiremath, NKS TV4 news, Bagalkot.
ಯಾಕಂದ್ರೆ ಒಂದೇ ಈ ಸಮಾಜ ಯಾವತ್ತೂ ಹೇಳ್ತೀನಿ ನಿಮಗೆ, ಸಮಾಜ ಯಾವತ್ತೂ ಬೇರೆ ಸಮಾಜನ ಒಗ್ಗೂಡಿಸಿಕೊಂಡು ಹೋಗುವಂತ ಧೈರ್ಯ ಈ ಸಮಾಜದಲ್ಲಿ. ತಮ್ಮ ಸಮಾಜವನ್ನು ಅಷ್ಟೇ ಎತ್ತಿ ಹಿಡಿಯಂಗಿಲ್ಲ, ಎಲ್ಲಾ ಸಮಾಜವನ್ನು ಕೂಡಿಕೊಂಡು ಆ ಒಂದು ಕೆಲಸ ಮಾಡ್ತಿರ್ತದೆ. ಯಾವತ್ತು ನೀವು ಎಲ್ಲೇ ಹೋಗ್ರಿ, ನೀವು ಯಾವುದೇ ಒಂದು ಊರಾಗ ಒಂದು ಗೌಡ್ರ ಮನೆ ಇತ್ತಂದ್ರೆ ಅವರೊಬ್ಬರೇ ಶ್ರೀಮಂತರಾಗಲ್ಲ, ಎಲ್ಲಾ ಜನಾಂಗನ ಕಟ್ಕೊಂಡು ಶ್ರೀಮಂತರಾಗ್ತಾರೆ. ಯಾಕಂತಂದ್ರೆ ಯಾಕೆ ಹೇಳ್ತಾರೆ, ಅವ್ರ ಕಷ್ಟ ಸುಖಗಳನ್ನ ಕೇಳ್ತಾ ಇರ್ತಾರೆ. ಮತ್ತೆ ಒಂದೇ ಉದಾಹರಣೆ ಕೊಡ್ತೀನಿ ನಿಮಗೆ. ಅತಿ ಹೆಚ್ಚು ಮತಗಳಲ್ಲಿ ಬೀಳಬೇಕಾದ್ರೆ ನಮ್ಮ ಸಮಾಜದ ಓಟು ಕಡಿಮೆ ಇದಾವೆ. ಎಲ್ಲಾ ಸಮಾಜದವರು ನನಗೆ ಆಶೀರ್ವಾದ ಮಾಡಿದ್ರಂತೆ ಅತಿ ಹೆಚ್ಚು ಮತಗಳಿಂದ ಆರಿಸಿ ಬಂದೀವಿ. ನಮ್ಮ ಮಹಾಮಂಡಳ 6 ಜನ ನಿರ್ದೇಶಕರನ್ನ ಆಯ್ಕೆ ಬಂದ್ರೆ ಅನಿವಾರ್ಯ ಕೆಲವೊಂದು ಕಾರಣಗಳಿಂದ ನಾವು ಕಡಿಮೆ ಸೀಟ್ಗಳಲ್ಲಿ ಬಂದಿದ್ದೀವಿ. ಅದಕ್ಕೆ ತಮ್ಮ ಋಣಭಾರ ತೀರಿಸಲಿಕ್ಕೆ ನಾನು ಯಾವಾಗ ನೀವು ನಮ್ಮ ಮೀಟಿಂಗ್ ಸಭೆ ಇತ್ತಂದ್ರೆ, ನಮ್ಮ ಪತ್ತಿನ ಸಂಘದ ಸಭೆ ಅಂದ್ರೆ ವಾಟ್ಸಪ್ಗೆ.
ಹುಚ್ಚ ಗಂಡ ಇದ್ರೂ ಕೂಡ ಅವರ ಜೊತೆ ಹೇಗೆ ಜೀವನ ಮಾಡೋದು, ಮಲ್ಲಮ್ಮನವರು ಭಕ್ತಿ ಮತ್ತು ಕಾಯಕದೊಂದಿಗೆ ಹೇಗೆ ಜೀವನ ಮಾಡೋದು ಅಂತಕ್ಕಂಥ ಮಾತನ್ನು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಅದೇ ಪ್ರಕಾರವಾಗಿ ನಮ್ಮ ಘಟಕದ ಹಿರಿಯ ನಿರ್ವಾಹಕಿಯರಾದ ಶ್ರೀಯುತ ಮಲ್ಲಮ್ಮ ಪಾಟೀಲರ ಮಗಳು ಶ್ರಾವಣಿ ಪುಟಾಣಿ ಅವಳು ಕೂಡ ಜಾನಪದ ಭಾಷೆಯಲ್ಲಿ ತುಂಬ ಚೆನ್ನಾಗಿ ಜನ ಎಲ್ಲರಿಗೂ ತಿಳಿಯುವಂಗೆ ಮಾತಾಡಿದ್ರು. ಅದೇ ಪ್ರಕಾರವಾಗಿ ನಮ್ಮ ಸೊಸೈಟಿ ನಿರ್ದೇಶಕರಾದ ಬದ್ದೂರವರು ಕೂಡ ಮಲ್ಲಮ್ಮನವರ ಬಾಲ್ಯ, ಹುಟ್ಟು ಬಾಲ್ಯ ಸಾಧನೆ ಬಗ್ಗೆ ಹೇಳಿದರು. ಹಾಗೂ ನಾನು ಕೂಡ ಮಲ್ಲಮ್ಮನವರ ಬಗ್ಗೆ ಎಲ್ಲೋ ಒಂದು ಕತೆ ಕಾದಂಬರಿಯಲ್ಲಿ ಓದಿದಂಥ ಒಂದು ಘಟನೆ ನೆನಪಾಗ್ತಾ ಇದೆ. ಹೇಮರೆಡ್ಡಿ ಮಲ್ಲಮ್ಮನವರು ಅವರಿಗೆ ನೆಗೆಂಡಿಯರು ಅವರ ಅತ್ತೆ ಹಸುಗಳನ್ನು ದನಗಳನ್ನು ಕಾಯಲಿಕ್ಕೆ ಕಾಡಿಗೆ ಕಳಿಸ್ತಾ ಇದ್ರು. ಕಾಡಿಂದ ಬಂದ ನಂತರ ಆ ಹಸುಗಳ ಸಗಣಿಯನ್ನು ತಗೊಂಡು ಕುಳ್ಳು ಮಾಡ್ತಾರಲ್ಲ ಹಳ್ಳಿಯೊಳಗೆ, ಎಲ್ಲ ಅಕ್ಕ ತಂಗಿರಿಗೆ ಗೊತ್ತು ನಿಮಗೆ, ಕುಳ್ಳ ಮಾಡಿದರು. ಕುಳ್ಳು ಮಾಡಿದ ನಂತರ ಅದನ್ನ ಕುಳ್ಳು ತಗೊಂಡು ಒಲೆ ಹೊತ್ತಿಸ್ಬೇಕಾಗಿತ್ತು. ಮಲ್ಲಮ್ಮ ಹಸುಗಳನ್ನು ಹೊಡ್ಕೊಂಡು ಸಾಯಂಕಾಲ ಬರೋದ್ರಾಗ ಅಲ್ಲಿ ಕುಳ್ಳು ಇರಲಿಲ್ಲ, ಯಾರೋ ಕದ್ದು ಬಿಟ್ಟಿರ್ತಾರೆ. ಆಗ ಯಾರು ಅತ್ತೆ ಮತ್ತು ನೆಗಂಡಿಯವರು ಸಾಕಷ್ಟು ತೊಂದರೆ ಕೊಡ್ತಾರೆ. ಎಲ್ಲಿ ಹೋದವು ಒಲೆ ಕುಳ್ಳು ನಾವು ಹ್ಯಾಂಗೆ ಮಾಡೋಣ, ಅಡುಗೆ ಮಾಡ್ಬೇಕಾಗ್ಯದ, ಮನೆ ಮುಂದೆಲ್ಲ ಉಪವಾಸ ಇದ್ದೆವು ಅಂತೇಳಿ ನಾನಾ ಥರದ ಒಂದು ಕಿರುಕುಳವನ್ನು ಅವ್ರಿಗೆ ಕೊಡ್ತಾರೆ. ಆದರೂ ನೆರೆಮನೆಯ ಒಬ್ಬ ಹೆಣ್ಮಗಳ ಮೇಲೆ ಡೌಟ್ ಬರ್ತದೆ ಹಿರಿಯರಿಗೆ, ಊರಿನ ಹಿರಿಯರಿಗೆ ಜಗಳ ನಡೆದಿರ್ತದ. ಆಗ ಆ ನೆರೆಮನೆಯ ಹೆಣ್ಮಗಳನ್ನ ಕರೆಸಿ, ನೀ ಇಲ್ಲಿ ಇಟ್ಟಿರ್ತಕ್ಕಂಥ ಕುಳುಗಳನ್ನು ಯಾಕೆ ಕಳುವು ಮಾಡಿದೆಯಮ್ಮ ಅಂತ ಕೇಳ್ತಾರೆ. ಆಗ ಅವಳ ಹಚ್ಚಿದಂಥ ಕುಳ್ಳು ನಾ ಯಾಕೆ ಕಳುವು ಮಾಡಲಿ, ನನಗೇನು ಕೈ ಇಲ್ಲೋ ಕಾಲಿಲ್ಲೋ, ನಾನು ಕುಳ್ಳು ರೆಡಿ ಮಾಡ್ತೀನಿ ಅಂತಾರೆ. ಸ್ವಲ್ಪ ಸೈಲೆಂಟ್ ಆಗಿರಪ್ಪ ಎಲ್ಲರೂ.
ತಮ್ಮೆಲ್ಲರಿಗೂ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಯ ಶುಭಾಶಯಗಳು. ಹೇಮರೆಡ್ಡಿ ಮಲ್ಲಮ್ಮ ರೆಡ್ಡಿ ಕುಲದ ಕುಲದೈವ, ನಂದಾದೀಪ, ಸಮಾಜದ ಶಕ್ತಿ, ಸ್ತ್ರೀ ಕುಲದ ಮಾದರಿ, ಇದನ್ನೆಲ್ಲ ಹೇಳ್ತೀವಿ. ಆಕಿ ಇದನ್ನೆಲ್ಲ ಹೇಳಕ್ ಕಾರಣ ಆಕೆಯಲ್ಲಿ ಇರ್ತಕ್ಕಂಥ ಆದರ್ಶ ಗುಣಗಳು, ಆಕೆಯಲ್ಲಿ ಇರ್ತಕ್ಕಂಥ ಮೌಲ್ಯಗಳು, ಆಕೆ ಬದುಕಿ ಬಂದಂಥ ದಾರಿ, ಇದನ್ನೆಲ್ಲ ಅವಲೋಕಿಸಿದಾಗ ಆಕೆ ಸ್ತ್ರೀ ಕುಲಕ್ಕೆ ಇಂದಿಗೂ ಮುಂದಿಗೂ ಕೂಡ ಮಾದರಿಯಾಗಿ ಜೀವನವನ್ನ ಮಾಡಿದವಳು. ಗಂಡ ಹುಚ್ಚನಾದರೂ ಕೂಡ ಅಚ್ಚುಮೆಚ್ಚಿನಿಂದ ಅಚ್ಚಗರಟಿಯಾಗಿ ಗಂಡನ ಜೊತೆ ಜೀವನ ಮಾಡಿದಳು. ಗಂಡ ಹುಚ್ಚನಾದ್ರೂ ಕೂಡ ಆಕೆ ಜೊತೆ ಹೆಂಗಿದ್ನಂದ್ರ, ಆಕಿ ಮಲ್ಲಮ್ಮ ಮಾರಿ ಕತ್ತು ಮಾಡ್ಕೊಂಡು ಕುಂತಾಗ, ಯಾಕ ನಮ್ಮವ್ವ ನಮ್ಮ ಅಕ್ಕಂದಿ ನಮ್ಮ ಅತ್ತಿಲ್ಲವ್ರಿಗೆ ಕಿರಿಕಿರಿ ಮಾಡ್ಯಾರ ಅಂತ ಕೇಳಿದ್ರ, ಆಕಿ ಅವ್ರು ಯಾರು ಕೆಟ್ಟವರಲ್ಲ, ನನಗ ಶಿವಜ್ಞಾನ ಮಾಡಿ ಕೊಟ್ಟವರು ಅಂತ ಹೇಳಿದ್ಲಂತ. ಅವ್ರು ಯಾರು ಕೆಟ್ಟವರಲ್ಲ, ನನಗ ಶಿವನ್ ಕಡೆ ಮನಸ್ಸು ಒಲಿಸ್ಯಾರ, ಅವ್ರು ಯಾರು ಕೆಟ್ಟವರಲ್ಲ ಅಂತ ಹೇಳಿದಂತ ಕಾಡಿದ್ರ. ಅಕಸ್ಮಾತ್ ಈ ಜಾಗದಾಗ.
ನಾವೇನಾರ ಇದು ನಮ್ಮ ಯಜಮಾನ್ರು ನಿಮ್ಮ ಯಜಮಾನ್ರು ಕೇಳಿದ್ರ ಒಂದು ಇಷ್ಟ ಬರ್ಕೊಟ್ಬಿಡ್ತಿದ್ವು ಅವ್ರಿಗೆ. ಹಂಗೇನೋ ಆಕಿ ಗಂಡಗ ತನ್ನ ಮನೆಗೆ ಏನು ಬೇಕು ಆಮೇಲೆ ಯಾಕೆ ನೀವು ಸಪ್ಪಗದಿ ಅಂತ ಕೇಳಿದಾಗ ಮಲ್ಲಮ್ಮ ಹೇಳಿದ್ಲಂತ, ನಮ್ಮ ಮನೆಗೆ ದಾನಕ್ಕ ಬರ್ತಾರಲ್ಲ ಅತ್ತಿಯವರು ಆಮೇಲೆ ಅಕ್ಕಂದಿರು ದಾನ ನೀಡುದಿಲ್ಲ, ಇದ ನನ್ನ ಮನಸ್ಸಿಗೆ ಬೇಜಾರಾಗೈತಿ ಅಂತ ಹೇಳಿದ್ಲಂತ. ಅವಾಗ ಭರಮರೆಡ್ಡಿ ಹೇಳಿದ್ನಂತ, ಇಷ್ಟಕ್ಕೆ ಯಾಕೆ ನೀ ಬೇಜಾರ್ ಮಾಡ್ಕೊಂಡಿದಿ, ಈ ದನ ಕಾಯಕ ಹೋಗ್ತಿಯಲ್ಲ, ಅಲ್ಲೆಲ್ಲ ಪ್ರಸಾದ ತಗೊಂಬಾ, ಗುಡ್ದಾಗ ನಾ ಸಂತನ ಶರಣ್ ಕರ್ಕೊಂಡ್ ಬಂದು ಊಟ ಮಾಡ್ತಾನ ಅಂತ ಹೇಳಿದ್ನಂತ. ಅಂದ್ ಇಬ್ರಿಗೂ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆದಂತ ಜೀವನ ಇತ್ತು. ಮಲ್ಲಮ್ಮನಲ್ಲಿ ತಾಳ್ಮೆ ಇತ್ತು. ತಾಳ್ಮೆ ಆಕೆಯ ಒಂದು ಸಾಧನೆಗೆ ಅಸ್ತ್ರವಾಗಿ ಉಪಯೋಗ ಆಯ್ತು. ತಾಳಿದವನು ಬಾಳಿದನು, ಭಾವನೆ ಒಳ್ಳೆಯದಿದ್ದರೆ ಭಾಗ್ಯ ತಾನಾಗೆ ಬರ್ತಂತಾರಲ್ಲ, ಆಕೆ ತಾಳ್ಮೆಯಿಂದ ಜೀವನ ಮಾಡಿದ ಕಾರಣ ನಾವು ಆಕಿನ ಇಷ್ಟು ದಿನ ನೆನೆಸ್ತೀವಿ. ಬಾಗಿ ಬಾಳಿದರೆ ಬಾಳು ಬಂಗಾರ, ಬಾಗಿ ಬಾಳಿದರೆ ಅಂದ್ರೆ ತಾಳ್ಮೆ ಇದ್ರೆ ಅವ್ರ ಜೀವನ ಬಂಗಾರ ಅಂತ ತಿಳ್ಕೊಬೇಕಂತ. ತಾಳ್ಮೆ ಮನುಷ್ಯನ ಒಂದು ಸಾಧನೆಯ ಅಸ್ತ್ರ. ಆಮೇಲೆ ದಾನ ಮಾಡ್ರಿ ಅಂತ ಹೇಳಿದ್ರು ಸಮಾಜಕ್ಕೆ. ಇದು ಯಾವುದು ಕೈ ಇಡೀ ಮನುಕುಲಕ್ಕ ಮತ್ತು ಸಮಾಜಕ್ಕೆ ಹೇಳಿದ್ರು. ಈ ಕೈ ಹಿಂಗಿರ್ಬೇಕು ಅಂತ ಹೇಳಿದ್ರು. ಈ ಕೈ ಹಿಂಗಿರೋದು ಸ್ವಾರ್ಥ ಸಂಕಲ್ಪದ್ದು, ಈ ಕೈ ಹಿಂಗಿರೋದು ಮನುಕುಲದ್ದು ಅಂತ ಹೇಳಿದ್ರು. ಹೇಗೆ ಹೇಳಿದ್ನಂದ್ರ ಆಕಿ ದಾನ ಹೆಂಗಿತ್ತಂದ್ರ ಆಗ್ಲೇ ಹೇಳಿದ್ರು, ಬೆಂಕಿ ಕೂಡ ಆಕಿ ದಾನ ಮಾಡಿದ್ರ ಅದು ದವಸವಾಗಿ ಒಡೆದಂತ ಹೇಳಿದ್ರಲ್ಲ, ಆಕಿ ದಾನ ಬೆಂಕಿ ದಾನ ಮಲ್ಲಮ್ಮ ಅಂತೇಳಿ ಅನಿಸ್ಕೊಂಡಳ. ಆಕಿ ನಮ್ಮ ಸಮಾಜದ ಒಂದು ಶಕ್ತಿ, ಆಮೇಲೆ ಒಂದು ಈ ಸಮಾಜಕ್ಕೆ ಮಾದರಿಯಾಗಿ ಜೀವನವನ್ನ ಮಾಡಿದ್ದಾಳ. ಆಕಿ ಸಾಕ್ಷಾತ್ ಮಲ್ಲಯ್ಯನೇ ಆಕೆಗೆ ಪ್ರತ್ಯಕ್ಷನಾದಾಗ ಆಕಿ ಮಲ್ಲಯ್ಯಗ ಏನೆಲ್ಲ ಬೇಡ್ಕೋಬೋದಾಗಿತ್ತು. ಆದ್ರೂ ಶರಣರಿಗೆ ಯಾಕೋ ಆಸೆ ಇರಲಿಲ್ಲ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೂ ಎಂಬ.